ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ಕ್ಯಾನ್ಸರ್ ದಿನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಸ್ವಾತಿ ಅವರೊಂದಿಗಿನ ಸಂದರ್ಶನ ಕೇಳಲಿದ್ದೀರಿ.
ಕೇಳುಗರೆ, ವಿಶ್ವ ಕ್ಯಾನ್ಸರ್ ದಿನವನ್ನ ಫೆಬ್ರವರಿ ನಾಲ್ಕರಂದು ಪ್ರಪಂಚದಾದ್ಯಂತ ಕ್ಯಾನ್ಸರ್ ರೋಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತೆ. ಈ ದಿನದ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ಡಾಕ್ಟರ್ ಸ್ವಾತಿ ಹೆಚ್ ಜೆ ಅವರಿಂದ ಪಡೆಯೋಣ. ಡಾಕ್ಟರ್ ಸ್ವಾತಿ ಅವರ ಬಗ್ಗೆ ಹೇಳೋದಾದ್ರೆ, ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮಸ್ಕಾರ ಡಾಕ್ಟರ್ ಸ್ವಾತಿ ಅವರೇ.
ನಮಸ್ಕಾರ.
ಡಾಕ್ಟರ್, ನಿಮ್ಮಿಂದ ವಿಶ್ವ ಕ್ಯಾನ್ಸರ್ ದಿನದ ಬಗ್ಗೆ ಹಂತ ಹಂತವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ಕ್ಯಾನ್ಸರ್ ಅಂದ್ರೆ ಏನು ಅಂತ ನಮ್ಮ ಕೇಳುಗರಿಗೆ ತಿಳಿಸಿ.
ಸೊ ಇದು ಅತಿ ಮುಖ್ಯವಾದ ಟಾಪಿಕ್ ಅಂತ ಹೇಳ್ಬೋದು. ಸೊ ಮೊದಲಿಗೆ ನಾನು ಹೇಳೋದಂದ್ರೆ ಕ್ಯಾನ್ಸರ್. ಕ್ಯಾನ್ಸರ್ ಅಂದ್ರೆ ನಮ್ಮ ದೇಹದಲ್ಲಿ ಕೋಶಗಳು ನಿಯಂತ್ರಣ ತಪ್ಪಿ ಅತಿಯಾದ ವೇಗದಲ್ಲಿ, ಅಂದ್ರೆ ಅತಿ ವೇಗದಲ್ಲಿ ವಿಭಜನೆಗೊಳ್ಳುವ ಮತ್ತು ಸುತ್ತಮುತ್ತಲಿನ ಅಂಗಾಂಗಗಳಿಗೆ ಹಾನಿ ಮಾಡುವ ಸ್ಥಿತಿ ಇದು. ಈಗ ನಮ್ಮ ದೇಹದಲ್ಲಿ ಏನಾಗುತ್ತೆ, ಕೋಟ್ಯಾಂತರ ಕೋಶಗಳಿವೆ. ಈ ಕೋಶಗಳು ನಿಯಂತ್ರಿತ ರೀತಿಯಲ್ಲಿ ಬೆಳೆಯುತ್ತದೆ ಮತ್ತು ಸಾಯುತ್ತದೆ ಮತ್ತು ಹೊಸ ಕೋಶಗಳು ಬದಲಾಗುತ್ತದೆ.
ಹ್ಮ್.
ಆದರೆ ಕೆಲವೊಮ್ಮೆ ಏನಾಗುತ್ತದೆ, ಈ ನಿಯಂತ್ರಣವನ್ನು ಕಳೆದುಕೊಂಡು ಕೋಶಗಳು ಅನಿಯಂತ್ರಣವಾಗಿ ಬೆಳೆಯುತ್ತದೆ, ಅಂದ್ರೆ ತುಂಬಾ ಮಲ್ಟಿಪ್ಲೈ ಆಗ್ತಾ ಹೋಗುತ್ತದೆ. ಅದನ್ನೇ ನಾವು ಕ್ಯಾನ್ಸರ್ ಎಂದು ಕರೆಯುತ್ತೇವೆ. ಇದು ಈಗ ಸಣ್ಣ ಮಾತ್ರದಲ್ಲಿ ಒಂದು ಗೆಡ್ಡೆಯಾಗಿ ಸ್ಟಾರ್ಟ್ ಆಗ್ಬೋದು, ರೂಪದಲ್ಲಿ ಬರಬಹುದು, ಅಥವಾ ರಕ್ತದ ಮೂಲಕ ಬೇರೆ ಅಂಗಾಂಗಗಳಿಗೂ ಕೂಡ ಇದು ಹಬ್ಬಬಹುದು. ಹೀಗಾಗಿ ಸರಳವಾಗಿ ಹೇಳೋದಂದ್ರೆ ಕ್ಯಾನ್ಸರ್ ಎಂದರೆ ಕೋಶಗಳ ಅಸಾಮಾನ್ಯ ಮತ್ತು ನಿಯಂತ್ರಣ ರಹಿತ ಬೆಳವಣಿಗೆ ಅಂತ ಹೇಳ್ಬೋದು.
ಡಾಕ್ಟರ್, ಈ ವರ್ಷದ ವಿಶ್ವ ಕ್ಯಾನ್ಸರ್ ದಿನದ ಘೋಷವಾಕ್ಯ ಏನಾಗಿದೆ, ಹಾಗೆ ಇದನ್ನು ಆಚರಿಸುವ ಮುಖ್ಯ ಉದ್ದೇಶವೇನು?
ನಾವು ಪ್ರತಿ ವರ್ಷ ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನ ಅಂದ್ರೆ ವರ್ಲ್ಡ್ ಕ್ಯಾನ್ಸರ್ ಡೇ ಅಂತ ನಾವು ಆಚರಿಸ್ತೀವಿ. ಈ ಕ್ಯಾನ್ಸರ್ ದಿನದ ಉದ್ದೇಶ ಏನಂದ್ರೆ ಜನರಲ್ಲಿ ಕ್ಯಾನ್ಸರ್ನ ಬಗ್ಗೆ ಜಾಗೃತಿ ಮೂಡಿಸುವುದು, ಕ್ಯಾನ್ಸರ್ ತಡೆಗಟ್ಟೋದು ಹೇಗೆ, ಮತ್ತೆ ಶೀಘ್ರ ಪತ್ತೆ ಮತ್ತು ಅದರ ಚಿಕಿತ್ಸೆ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಿಸೋದು, ಮತ್ತು ಕ್ಯಾನ್ಸರಿಗೆ ಇಂದಿಗೂ ಕೂಡ ಚಿಕಿತ್ಸೆ ಇದೆ ಎಂದು ನಾವು ವಿಶ್ವಾಸವನ್ನು ನೀಡೋದು ಈ ವರ್ಷದ ಅಂದ್ರೆ ಇದ್ರದ್ದು ಮೇನ್ ಉದ್ದೇಶ ಆಗಿದೆ. ಮತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ವಿಶ್ವ ಕ್ಯಾನ್ಸರ್ ದಿನವಂದು ಹಾಗೆ ಆಚರಿಸ್ತೀವಿ. ಈ ಕ್ಯಾನ್ಸರ್ನ ಥೀಮ್ ಏನ್ ಹೇಳ್ತಾರೆ ಅಥವಾ ಆಶಯ ಏನಂದ್ರೆ your close the care gap, ಅಂದ್ರೆ ಟುಗೆದರ್ we do ಅಂತ.
ಹ್ಮ್.
ಅಂದ್ರೆ ಚಿಕಿತ್ಸೆಯಲ್ಲಿ ಇರುವ ಅಂತರವನ್ನು ಮುಚ್ಚೋಣ, ನಾವು ಎಲ್ಲರೂ ಸೇರಿ ಸಾಧ್ಯ ಮಾಡೋಣ ಅಂತ ಈ ವರ್ಷದ ಧ್ಯೇಯ ಇರ್ಬೋದು, ಥೀಮ್ ಅಂತ ಹೇಳ್ತೀವಿ.
ಡಾಕ್ಟರ್ ಸ್ವಾತಿ, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಎಷ್ಟು ಸಾಮಾನ್ಯವಾಗಿದೆ, ಹಾಗೆ ನಮ್ಮ ಭಾರತದಲ್ಲಿ ಇದರ ಸ್ಥಿತಿ ಹೇಗಿದೆ?
ಇಂದಿನ ದಿನದಲ್ಲಿ ಕ್ಯಾನ್ಸರ್ನ ವಿಶ್ವದ ಪ್ರಮುಖ ಸಾವಿಗೆ ಮುಖ್ಯವಾದ ಕಾರಣವಾಗಿದೆ ಇದು. ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ ಡಬ್ಲ್ಯೂ ಎಚ್ ಒ ಪ್ರಕಾರ ಪ್ರತಿ ವರ್ಷ ಒಂದು ಕೋಟಿ ಹತ್ತು ಮಿಲಿಯನ್ ಜನರು ಕ್ಯಾನ್ಸರ್ ಇಂದ ಸಾವನ್ನಪ್ಪುತ್ತಿದ್ದಾರೆ. ಭಾರತದಲ್ಲಿಯೂ ಕೂಡ ಪ್ರತಿ ವರ್ಷ ಆಲ್ಮೋಸ್ಟ್ ಹದಿನಾಲ್ಕು ಲಕ್ಷ ಹೆಚ್ಚು ಹೊಸ ಪ್ರಕರಣಗಳು ಪತ್ತೆಯಾಗ್ತಾ ಇದೆ. ಮತ್ತೆ ಭಾರತದಲ್ಲಿ ಅತಿ ಹೆಚ್ಚು ಕಂಡು ಬರುವ ಕ್ಯಾನ್ಸರ್ ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಮಹಿಳೆಯರಲ್ಲಿ ಸ್ತನದ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್ ಅಂದ್ರೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಮತ್ತೆ ಪುರುಷರಲ್ಲಿ ಬಾಯಿಯ ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್, ಶ್ವಾಸಕೋಶ ಕ್ಯಾನ್ಸರ್, ಜಠರ ಕ್ಯಾನ್ಸರ್, ಪ್ರೊಸ್ಟೇಟ್ ಕ್ಯಾನ್ಸರ್, ಹೀಗೆ ಪುರುಷರಲ್ಲಿ ಈ ಕಾಯಿಲೆಗಳು ಕಂಡು ಬರುತ್ತದೆ. ಮತ್ತೆ ಹೀಗಾಗಿ ಈ ಕ್ಯಾನ್ಸರ್ ಎಲ್ಲಾ ವರ್ಗದಲ್ಲೂ ಸಮಾನವಾಗಿಯೇ ಬರುತ್ತಾ ಇದೆ. ಸರಿಯಾದ ರೀತಿಯಲ್ಲಿ ಪತ್ತೆ ಹಚ್ಚಿದರೆ ಚಿಕಿತ್ಸೆ ಸಾಧ್ಯ ಅಂತ ನಾವು ಹೇಳ್ತೀವಿ ಇದಕ್ಕೆ.
ಆಯಿತು ಡಾಕ್ಟರ್, ಇನ್ನು ಈ ಕ್ಯಾನ್ಸರ್ ಉಂಟಾಗುವ ಪ್ರಮುಖ ಕಾರಣಗಳು ಯಾವುವು, ಇದರ ಬಗ್ಗೆ ಹೇಳಿ.
ಸೊ ಇದಕ್ಕೆ ನಾವೇನ್ ಹೇಳ್ತೀವಿ, ರಿಸ್ಕ್ ಫ್ಯಾಕ್ಟರ್ಸ್ ಅಥವಾ ಕಾಸಸ್ ಅಂತ ಹೇಳ್ತೀವಿ. ಇದಕ್ಕೆ ತುಂಬಾ ಕಾರಣಗಳು ಇರುತ್ತೆ, ಒಂದರಿಂದ ಮಾತ್ರ ಬರುತ್ತದೆ ಅಂತ ಹೇಳಲ್ಲ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಒಂದು ತಂಬಾಕು ಸೇವನೆ. ಈಗ ಅತಿ ಹೆಚ್ಚು ತಂಬಾಕು ಬಳಸೋದ್ರಿಂದ, ಬೀಡಿ, ಸಿಗರೇಟು ಇಲ್ಲ ಜಾನ್, ಹುಟ್ಕಾ, ಪಾನ್ ಇದೆ ಮುಂತಾದ ರೀತಿಯಲ್ಲಿ ನಾವು ಬಳಸ್ತಾ ಇರ್ತೀವಿ. ಇದರಿಂದ ಸುಮಾರು ಮೂವತ್ತು ಪರ್ಸೆಂಟ್ ರಷ್ಟು ಕ್ಯಾನ್ಸರ್ಗೆ ಕಾರಣವಾಗಿದೆ. ಮತ್ತೆ ಮದ್ಯಪಾನ, ಆಲ್ಕೋಹಾಲ್, ಇದು ಅತಿ ಹೆಚ್ಚು ಸೇವನೆಯಿಂದನೂ ಕೂಡ ನಮಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಮತ್ತೆ ಈಗಿನ ನಮ್ಮ ಲೈಫ್ ಸ್ಟೈಲ್ ಏನ್ ಹೇಳ್ತೀವಿ, ಈಗ ನಾವು ವೆಸ್ಟರ್ನೈಸ್ಡ್ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಅಂದ್ರೆ ನಾವು ತುಂಬಾ ಅತಿ ಹೆಚ್ಚು ಎಣ್ಣೆ ಕರೆದ ಪದಾರ್ಥ ತಿನ್ನೋದು, ಉಪ್ಪು ತಿನ್ನುವುದು, ಮತ್ತೆ ನಮ್ಮ ಊಟದಲ್ಲಿ ಆಹಾರ ಪದ್ಧತಿಯಲ್ಲಿ ತರಕಾರಿ, ಹಣ್ಣು ಕಡಿಮೆ ಸೇವನೆ ಮಾಡುವುದು, ಮತ್ತೆ ಅತಿ ಹೆಚ್ಚು ಜಂಕ್ ಫುಡ್ ಅಂತ ಹೇಳ್ತೀವಿ, ಈಗ ತುಂಬಾ ತಿನ್ನೋದ್ರಿಂದ ಕೂಡ ಇದು ಒಂದು ಕಾರಣ ಆಗ್ತದೆ. ಮತ್ತೆ ಅತಿಯಾದ ದೇಹದ ತೂಕ, ಇದನ್ನ ಏನ್ ಹೇಳ್ತೀವಿ, ಒಬೇಸಿಟಿ ಅಂತ ಹೇಳ್ತೀವಿ.
ಹ್ಮ್
ಮತ್ತು ವ್ಯಾಯಾಮದ ಕೊರತೆ. ಈಗ ಸಾಮಾನ್ಯವಾಗಿ ಈಗಿನ ಬ್ಯುಸಿ ಲೈಫ್ ಸ್ಟೈಲ್ ಅಲ್ಲಿ ತುಂಬಾ ಜನ ವ್ಯಾಯಾಮನ ಮಾಡೋದೇ ಇಲ್ಲ ದಿನನಿತ್ಯ ಅವರ ಬ್ಯುಸಿ ಲೈಫ್ ಸ್ಟೈಲ್ ಅಲ್ಲಿ. ಸೊ ಬರೀ ನಮ್ಮ ರೊಟೀನ್ ಏನ್ ಹೇಳುತ್ತೆ ಅದನ್ನ ಮಾತ್ರ ಮಾಡ್ತೀವಿ, ವ್ಯಾಯಾಮ ಅನ್ನೋದನ್ನ ನಾವು ಮರಿತಾ ಇದೀವಿ. ಮತ್ತೆ ಈಗೇನಾಗಿದೆ, ಎಲ್ಲದಕ್ಕೂ ನಮಗೆ ಮಿಷಿನ್ ನ ಬಳಕೆ. ಈಗ ಮೊದಲಿಗೆ ಏನ್ ಹೇಳ್ಬೋದು, ಹಳೆ ಕಾಲದಲ್ಲಿ ಒಂದು ನೀರ್ ಬೇಕಂದ್ರೂ ಅವರು ನಡ್ಕೊಂಡೋಗಿ ಬಾವಿಯಲ್ಲಿ ನೀರ್ ಸೇದ್ಕೊಂಡ್ ಬರ್ತಾ ಇದ್ರು. ಬಟ್ ಈಗ ಅದೆಲ್ಲ ನಮಗೆ ಈಸಿ ಆಗಿದೆ.
ಹ್ಮ್
ಸ್ವಿಚ್ ಹಾಕಿದ ತಕ್ಷಣ ನೀರ್ ಬರುತ್ತೆ, ಬಟ್ಟೆ ತೊಳೆಕೆ ಮಿಷಿನ್ ಇರುತ್ತೆ, ಎಲ್ಲದಕ್ಕೂ ನಮಗೆ ಈ ರೀತಿ ಆಗೋದ್ರಿಂದ ವ್ಯಾಯಾಮದ ಕೊರತೆ ತುಂಬಾ ಕಂಡು ಬರ್ತಾ ಇದೆ. ಮತ್ತು ಕೆಲವು ವೈರಸ್ಗಳು ಕೂಡ ನಮ್ಮ ಕ್ಯಾನ್ಸರಿಗೆ ಕಾರಣ ಆಗ್ತದೆ. ಯಾವುದು ಅಂದ್ರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಅಂತೀವಿ, ಅಂದ್ರೆ ಅದು ಸರ್ವೈಕಲ್ ಕ್ಯಾನ್ಸರ್ಗೆ ತುಂಬಾ ಕಾರಣ ಆಗುತ್ತೆ. ಮತ್ತೆ ಹೆಪಟೈಟಿಸ್ ಬಿ ಮತ್ತೆ ಸಿ ವೈರಸ್, ಅದು ಲಿವರ್ ಕ್ಯಾನ್ಸರಿಗೆ ಕಾರಣ ಆಗ್ತದೆ.
ಮತ್ತೆ ನೆಕ್ಸ್ಟ್ ಏನ್ ಹೇಳೋದು, ಪರಿಸರ ಮಾಲಿನ್ಯ ಮತ್ತು ರಾಸಾಯನಿಕ ಅನಾವರಣದಿಂದನೂ ನಮಗೆ ಕ್ಯಾನ್ಸರ್ನ ಒಂದು ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ.
ಹ್ಮ್
ಮತ್ತೆ ಇನ್ನ ಜೆನೆಟಿಕ್ ಕಾರಣ, ಕೆಲವೊಂದೊಂದು ವಂಶ ಪಾರಂಪರ್ಯವಾಗೂ ಬಂದಿರುತ್ತೆ. ಕುಟುಂಬದಲ್ಲಿ ಯಾವುದೋ ಒಂದು ಕ್ಯಾನ್ಸರ್ ಇದ್ರೆ ಅದು ಮುಂದೆ ಬೇರೆ ಜನರೇಷನಿಗೂ ಕೂಡ ಕಂಟಿನ್ಯೂ ಆಗೋ ಸಾಧ್ಯತೆ ಅತಿ ಹೆಚ್ಚು ಇರುತ್ತದೆ.
ಹಾಗಿದ್ರೆ ಡಾಕ್ಟರ್, ಯಾವ್ಯಾವ ಕ್ಯಾನ್ಸರ್ ಇತ್ತೀಚೆಗೆ ಹೆಚ್ಚು ಸಾಮಾನ್ಯವಾಗಿದೆ?
ನಾವು ಇತ್ತೀಚಿನ ಪ್ರಕರಣಗಳಲ್ಲಿ ಫಸ್ಟ್ ಭಾರತದಲ್ಲಿ ನೋಡೋದಾದ್ರೆ ಮೊದಲು ಮಹಿಳೆಯರಲ್ಲಿ ನೋಡೋಣ. ಮಹಿಳೆಯರಲ್ಲಿ ಏನ್ ಹೇಳ್ತೀವಿ ನಾವು, ಈಗ ಹತ್ತು ವರ್ಷ ಇಪ್ಪತ್ತು ವರ್ಷ ಹಿಂದೆ ನಮ್ಮ ಸರ್ವೈಕಲ್ ಕ್ಯಾನ್ಸರ್ ಅತಿ ಹೆಚ್ಚಿತ್ತು. ಬಟ್ ಆದ್ರೆ ಇವಾಗ ಬ್ರೆಸ್ಟ್ ಕ್ಯಾನ್ಸರ್ ಮಹಿಳೆಯರಲ್ಲಿ ಮೊದಲನೆಯ ಸ್ಥಾನ ಇದೆ.
ಹ್ಮ್
ಸೊ ಇದಕ್ಕೆ ಕಾರಣಗಳು ನಾನು ಅವಾಗ್ಲೇ ಹೇಳಿದ ಪ್ರಕಾರ ಒಂದು ವೆಸ್ಟರ್ನೈಸ್ ಲೈಫ್ ಸ್ಟೈಲ್ ಇರ್ಬೋದು. ಇನ್ನ ಬ್ರೆಸ್ಟ್ ಕ್ಯಾನ್ಸರಿಗೆ ಹೇಳೋದಾದ್ರೆ ಒಂದು ಈಗಿನ ನಮ್ಮ ಡಯಟ್, ಇಲ್ಲ ಒ ಸಿ ಪಿ ಅಂದ್ರೆ ಓರಲ್ ಕಾಂಟ್ರಸೆಪ್ಷನ್ ಪಿಲ್ಸ್ ತಗೊಂತಾ ಇರ್ತಾರೆ, ಇಲ್ಲ ಅದಕ್ಕೆ ಹಾರ್ಮೋನಲ್ ಥೆರಪಿ ತಗೊಂತಾ ಇರ್ತಾರೆ, ಅದು ಇದಕ್ಕೊಂದು ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ಮತ್ತೆ ಮಹಿಳೆಯರು ಮಕ್ಕಳಿಗೆ ಹಾಲನ್ನು ಡೆಲಿವರಿ ಆದ್ಮೇಲೆ ಕೊಡ್ದಲೇ ಇರೋದು, ಈ ರೀತಿ ಎಲ್ಲ ಕಾರಣ ಆಗುತ್ತೆ. ಮತ್ತೆ ಫ್ಯಾಮಿಲಿ ಹಿಸ್ಟ್ರಿ, ಈಗ ಫಸ್ಟ್ ಡಿಗ್ರಿ ರಿಲೇಟಿವ್, ಈಗ ಅಮ್ಮಂಗೆ ಇದ್ರೆ ಇಲ್ಲ ಅವರ ಅಕ್ಕ ತಂಗಿ ಇದ್ರೆ ನಮಗೆ ಬರೋ ಚಾನ್ಸಸ್ ತುಂಬಾ ಇರುತ್ತದೆ. ಇದೆಲ್ಲ ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ಗೆ ಕಾರಣ ಆಗ್ಬೋದು. ಮತ್ತೆ ಮಹಿಳೆಯರಲ್ಲಿ ಎರಡನೇ ಸ್ಥಾನದಲ್ಲಿ ಇರೋದು ಸರ್ವೈಕಲ್ ಕ್ಯಾನ್ಸರ್. ಈ ಸರ್ವೈಕಲ್ ಕ್ಯಾನ್ಸರ್ ಕೂಡ ಎರಡನೇ ಸ್ಥಾನದಲ್ಲಿದೆ. ಮತ್ತೆ ಗಂಡಸರಲ್ಲಿ ನೋಡೋದಾದ್ರೆ ಬಾಯಿ ಮತ್ತೆ ಗಂಟಲಿನ ಕ್ಯಾನ್ಸರ್, ಅಂದ್ರೆ ಈಗ ಅತಿ ಹೆಚ್ಚು ಪಾನು, ಜರ್ದ, ಟೊಬ್ಯಾಕೊ ಅವರು ಬಾಯಲ್ಲೇ ಇಟ್ಕೊಂಡಿರ್ತಾರೆ ತುಂಬಾ ಹೊತ್ತು. ಸೊ ಅದರಿಂದ ಏನಾಗುತ್ತೆ, ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬಾ ಇದೆ. ಇದನ್ನ ನಾವು ನೋಡೋದಾದ್ರೆ ನಮ್ಮ ನಾರ್ತ್ ಕರ್ನಾಟಕ ಪ್ರದೇಶದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ನಮಗೆ ಕಂಡು ಬರ್ತಾ ಇದೆ. ಇನ್ನ ಶ್ವಾಸಕೋಶದ ಕ್ಯಾನ್ಸರ್ ಗಂಡಸರಲ್ಲಿ ಅಂದ್ರೆ ಲಂಗ್ ಕ್ಯಾನ್ಸರ್ ಅಂತ ಏನ್ ಹೇಳ್ತೀವಿ, ಈ ಪ್ರಕರಣಗಳು ಈಗ ಸ್ಮೋಕಿಂಗ್ ಮಾಡೋದ್ರಿಂದ ಅತಿ ಹೆಚ್ಚು ಪ್ರಕರಣಗಳು ಬರುತ್ತೆ. ಮತ್ತೆ ನಮ್ಮ ಏರ್ ಪೊಲ್ಯೂಷನ್, ಈಗ ಕೆಟ್ಟದು ಏರ್ ಇಂದನೂ ಕೂಡ ಇದು ಬರುವ ಸಾಧ್ಯತೆ ಇದೆ. ಮತ್ತೆ ಇನ್ನ ನೆಕ್ಸ್ಟ್ ಕ್ಯಾನ್ಸರ್ ಯಾವುದು ಅಂದ್ರೆ ಕೋಲೋರೆಕ್ಟಲ್ ಕ್ಯಾನ್ಸರ್, ಅದಾದ್ಮೇಲೆ ಲಿವರ್ ಕ್ಯಾನ್ಸರ್ ಅಥವಾ ಪ್ರೊಸ್ಟೇಟ್ ಕ್ಯಾನ್ಸರ್. ಈ ಪ್ರೊಸ್ಟೇಟ್ ಕ್ಯಾನ್ಸರ್ ಗಂಡಸರಲ್ಲಿ ಮಾತ್ರ ನಾವು ನೋಡ್ತೀವಿ, ಅದು ಐವತ್ತು ಅರವತ್ತು ವರ್ಷದ ಬಳಿಕ ಅವರಲ್ಲಿ ಕಾಣಿಸುವ ಸಾಧ್ಯತೆ ಇದೆ. ಮತ್ತು ರಕ್ತದ ಕ್ಯಾನ್ಸರ್ ಅಂದ್ರೆ ಲುಕೀಮಿಯಾ, ಹೀಗೆ ಸ್ಟೇಜಸ್ ಇದೆ.
ಡಾಕ್ಟರ್ ಸ್ವಾತಿ, ಈ ಕ್ಯಾನ್ಸರ್ನ ಮೊದಲನೆಯ ಹಂತದಲ್ಲಿ ಏನೆಲ್ಲ ಲಕ್ಷಣಗಳನ್ನು ನಾವು ನೋಡಿ ಕಂಡುಹಿಡಿಬಹುದು?
ಈಗ ಕ್ಯಾನ್ಸರ್ನ ಲಕ್ಷಣಗಳು ಅಂತ ಹೇಳೋದಾದ್ರೆ ಕೆಲವೊಂದೊಂದು ಕ್ಯಾನ್ಸರ್ಗೆ ಅದರದ್ದೇ ಆದ ಲಕ್ಷಣಗಳನ್ನ ನಾವು ಹೇಳ್ತಾ ಹೋಗ್ಬೋದು. ಈಗ ನಾನು ಮೊದಲಿಗೆ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಮಹಿಳೆಯರಲ್ಲಿ ಅತಿ ಹೆಚ್ಚು ಇರೋದ್ರಿಂದ ಅದನ್ನ ತಗೊಂಡ್ರೆ ಅವರಲ್ಲಿ ಯಾವ್ಯಾವ ರೀತಿ ಸಿಂಪ್ಟಮ್ಸ್ ಇರ್ಬೋದು ಅಂದ್ರೆ, ಈಗ ಅವರಿಗೆ ಸಡನ್ ಆಗಿ ಯಾವುದೋ ಒಂದು ಪೇನ್ಲೆಸ್ ಟ್ಯೂಮರ್ ಅಂತೀವಿ, ಅಂದ್ರೆ ಒಂದು ಗಂಟಿರುತ್ತೆ, ಗೆಡ್ಡೆ ಇರುತ್ತೆ, ಅದು ಪೇನೇ ಇರೋದಿಲ್ಲ ಅವರಿಗೆ.
ಹ್ಮ್
ಹಾಗಾಗಿ ಏನಾಗುತ್ತೆ, ಅವ್ರಿಗೆ ಗೊತ್ತೇ ಆಗೋದಿಲ್ಲ. ವರ್ಷಾನುಗಟ್ಲೆಯಿಂದನೂ ಅದು ನಮ್ಮ ಎದೆ ಭಾಗದಲ್ಲಿ ಇಲ್ಲ ಎದೆಯೊಳಗಡೆ ಅದು ಗಂಟಿದ್ದೇ ಇರುತ್ತದೆ. ಅದು ದಿನದಿಂದ ದಿನಕ್ಕೆ, ಈಗ ಸ್ಟಾರ್ಟಿಂಗ್ ನನ್ ಕ್ಯಾನ್ಸರ್ ಅಂದ್ರೆ ಏನು ಅಂತ ಹೇಳಿದಾಗ ಕೋಶಗಳು ಉತ್ಪತ್ತಿ ಬೆಳವಣಿಗೆ ಆಗೋದು, ಅದೇ ರೀತಿ ಅದು ಬೆಳವಣಿಗೆ ಆಗ್ತಾ ಹೋಗಿರುತ್ತೆ.
ಹ್ಮ್
ಅದು ಮಹಿಳೆಯರಲ್ಲಿ ಒಂದು ಲಾಸ್ಟ್ ಸ್ಟೇಜ್, ಎರಡ್ ಮೂರನೇ ಸ್ಟೇಜ್, ನಾಲ್ಕನೇ ಸ್ಟೇಜ್ ಅಲ್ಲಿ ಇದ್ದಾಗ ಅವರಿಗೆ ಗೊತ್ತಾಗೋ ಚಾನ್ಸಸ್ ತುಂಬಾ ಇರುತ್ತದೆ. ಕೆಲವು ಸಲ ಏನಾಗುತ್ತೆ, ನಮ್ಮ ಎದೆ ತೊಟ್ಟು ಅಲ್ಲಿ ನೀರ್ ಬರೋದು, ಕ್ಯೂ ಬರೋದು, ಆ ರೀತಿ ಏನಾದ್ರು ಸಿಂಪ್ಟಮ್ಸ್ ಬರ್ಬೋದು. ಇಲ್ಲ ಆ ಎದೆ ತೊಟ್ಟೇನಾಗುತ್ತೆ ಒಳಗಡೆ ಹೋಗ್ಬಿಡುತ್ತೆ, ಅದನ್ನ ರಿಟ್ರಾಕ್ಷನ್ ಆಫ್ ನಿಪ್ಪೆಲ್ ಅಂತ ಅಂತೀವಿ. ಇಲ್ಲ ನಮ್ಮ ಸ್ಕಿನ್, ಬ್ರೆಸ್ಟ್ ಸ್ಕಿನ್ ಹೇಗಿರುತ್ತೆ ಅದು ಈಗ ನಾವು ಕಿತ್ಲೆ ಹಣ್ಣಿನ ಸಿಪ್ಪೆ ಮೇಲ್ಗಡೆ ಹೇಗೆ ತೂತ ತೂತ ಇರುತ್ತೆ, ಸೊ ಅದನ್ನ ನಾವು ಪ್ಯೂಡಿ ಆರೆಂಜ್ ಅಪಿಯರೆನ್ಸ್ ಅಂತ ಅಂತೀವಿ, ಆ ರೀತಿ ಕಾಣಿಸ್ಬೋದು.
ಹ್ಮ್
ಇಲ್ಲ ಅಂದ್ರೆ ಏನಾಗುತ್ತೆ, ನಮಗೆ ಕೆಲವು ಗಂಟುಗಳು ನಮ್ಮ ಕಂಕಳಿನ ಕೆಳಗಡೆನೂ ಇರುತ್ತೆ, ಅಂದ್ರೆ ಲಿಂಫ್ ನೋಡ್ಸ್ ಮೆಟಾಸ್ಟಾಸಿಸ್ ಅದೆಲ್ಲ ಹೇಳ್ತೀವಿ, ಆ ರೀತಿನೂ ಕಾಣಿಸ್ಬೋದು. ಇದು ಬ್ರೆಸ್ಟ್ ಕ್ಯಾನ್ಸರ್ನ ಕೆಲವು ಲಕ್ಷಣಗಳು. ಇನ್ನ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕೋಶದ ಕ್ಯಾನ್ಸರ್ನ ಲಕ್ಷಣಗಳು ಏನೇನು ಅಂದ್ರೆ, ಒಂದು ಬ್ಲೀಡಿಂಗ್, ಅವರಿಗೆ ಅತಿ ಹೆಚ್ಚು ಬ್ಲೀಡಿಂಗ್. ಈಗ ನಾರ್ಮಲ್ ಆಗಿ ನಾವು ಮಂತ್ಲಿ ಪೀರಿಯಡ್ಸ್ ಆದಾಗ ಎಷ್ಟಾಗುತ್ತೋ ಅದಕ್ಕಿಂತ ತುಂಬಾ ಆಗ್ತಾ ಇರುತ್ತೆ. ಇಲ್ಲ ಅಂದ್ರೆ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್ ಅಂತ ಅಂತೀವಿ, ಅಂದ್ರೆ ಸಂಭೋಗದ ನಂತರ ಅವರಿಗೆ ಬ್ಲೀಡಿಂಗ್ ಆಗುವುದು. ಇಲ್ಲ ವೆಜೈನಲ್ ಡಿಸ್ಚಾರ್ಜ್, ಇಲ್ಲ ಅವರಿಗೆ ಹೊಟ್ಟೆ ನೋವು, ಪೇನ್ ಅಬ್ಡಮನ್ ಬರುತ್ತದೆ. ಇಲ್ಲ ಮತ್ತೆ ಮುಟ್ಟಾದ ಮೇಲೆ ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗ್, ಈ ರೀತಿ ಯಾವ್ದಾದ್ರೂ ಸಿಂಪ್ಟಮ್ಸ್ ಇದ್ರೆ ನಾವ್ ಅದನ್ನ ಗರ್ಭಕೋಶದ ಕ್ಯಾನ್ಸರ್ನ ಸಿಂಪ್ಟಮ್ ಅಂತ ಹೇಳ್ಬೋದು. ಇನ್ನು ಮೂರನೇದು, ಈ ಲಂಗ್ ಕ್ಯಾನ್ಸರ್ಗೆ ದೀರ್ಘಕಾಲದ ಕೆಮ್ಮು ಇರುತ್ತದೆ. ಇಲ್ಲ ಅಂದ್ರೆ ಅವ್ರಿಗೆ ಕೆಮ್ಮಿದಾಗ ರಕ್ತ ಬರೋದು, ಈ ರೀತಿ ಸಿಂಪ್ಟಮ್ಸ್ ಇರುತ್ತದೆ. ಮತ್ತೆ ಇನ್ನ ಬಾಯಿಯ ಕ್ಯಾನ್ಸರ್ ಅಂದಾಗ ಬಾಯಿಯಲ್ಲಿ ಏನಾದ್ರು ಹುಣ್ಣಾಗೋದು, ಇಲ್ಲ ಅಂದ್ರೆ ಅಲ್ಲಿ ಮಾಸದ ಗಾಯ, ಅಂದ್ರೆ ಗಾಯ ಇಷ್ಟ ದಿನ ಆದ್ರೂ ಅದು ಹೋಗೋದೇ ಇಲ್ಲ, ಆ ರೀತಿ ಇರ್ಬೋದು. ಇಲ್ಲ ನಮ್ಮ ಚರ್ಮ ಕಾಯಿಲೆ ಅಥವಾ ಕ್ಯಾನ್ಸರ್ ಅಂದ್ರೆ ಈ ಚರ್ಮದಲ್ಲಿ ಯಾವುದೋ ರೀತಿ ಒಂದು ಮಚ್ಚೆ ಅಥವಾ ಗೆಡ್ಡೆ ಗಾಯಗಳು ಈ ರೀತಿ ಇದ್ರೆ ಅದನ್ನ ನಾವು ಸ್ಕಿನ್ ಕ್ಯಾನ್ಸರ್ನ ಅಂತ ಹೇಳ್ತೀವಿ. ಮತ್ತೆ ಓವರ್ ಆಲ್ ಹೇಳಂದ್ರೆ ತೂಕ ಇಳಿಕೆ, ತುಂಬಾ ಸಡನ್ ಆಗಿ ವೆಯ್ಟ್ ಲಾಸ್ ಆಗ್ತೀವಿ, ಮತ್ತೆ ಹಸಿವು ಕಡಿಮೆ ಆಗುತ್ತದೆ, ಮತ್ತೆ ಮಲಮೂತ್ರದ ಕ್ರಮದಲ್ಲಿ ಬದಲಾವಣೆ ಆಗುತ್ತದೆ.
ಹ್ಮ್
ಸೊ ಈ ರೀತಿ ಎಲ್ಲ ಇದ್ರೆ ನಾವದನ್ನ ಕ್ಯಾನ್ಸರ್ನ ಲಕ್ಷಣಗಳು ಅಂತ ಹೇಳ್ತೀವಿ. ಸೊ ಯಾವುದೇ ರೀತಿ ಲಕ್ಷಣ ಕಂಡು ಬಂದ್ರೆ ನಾವು ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕಾಗುತ್ತದೆ.
ಹಾಗಿದ್ರೆ ಕ್ಯಾನ್ಸರ್ನ ತಡೆಗಟ್ಟೋಕೆ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಡಾಕ್ಟರ್?
ಈ ಕ್ಯಾನ್ಸರ್ನ ತಡೆಗಟ್ಟಲು ಸಂಪೂರ್ಣ ಸಾಧ್ಯವಿಲ್ಲದಿದ್ರೂ ಅಪಾಯವನ್ನು ಕಡಿಮೆ ಮಾಡಲು ನಾವು ಬಹಳಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು. ಈಗ ನಾವು ಯಾವ್ದ್ಯಾವ್ದು ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಿದ್ದೀವಿ ಅದನ್ನೆಲ್ಲ ನಾವು ಕಡಿಮೆ ಮಾಡ್ತಾ ಬರಬೇಕು. ಒಂದು, ತಂಬಾಕು ಮತ್ತೆ ಮದ್ಯಪಾನ ಸಂಪೂರ್ಣವನ್ನು ನಿಷೇಧ ಮಾಡ್ಕೋಬೇಕು. ಮತ್ತೆ ಅತಿ ಹೆಚ್ಚು ಹಣ್ಣು, ತರಕಾರಿ, ಸಿರಿಧಾನ್ಯಗಳು, ಪೌಷ್ಟಿಕ ಆಹಾರದ ಸೇವನೆಯನ್ನು ಮಾಡ್ಕೋಬೇಕಾಗುತ್ತದೆ. ಮತ್ತೆ ಅತಿಯಾದ ತೂಕ ತಪ್ಪಿಸಿಕೊಳ್ಳುವುದು ಅಂದ್ರೆ ಒಬೆಸಿಟಿ ಏನಿರುತ್ತೆ ಅದನ್ನ ನಾವು ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ಸೂರ್ಯನ ಕಿರಣಗಳಿಂದ ರಕ್ಷಣಾ ಕ್ರಮಗಳು, ಇದು ಸ್ಕಿನ್ ಕ್ಯಾನ್ಸರ್ ನ ತಪ್ಪಿಸಲು ಇದು ಅತಿ ಹೆಚ್ಚು ಉಪಯೋಗ ಆಗ್ತದೆ. ಮತ್ತೆ ಕೆಲವು ಲಸಿಕೆಗಳು ಕೂಡ ನಮಗೆ ಇದೆ. ಯಾವ್ದು ಅಂದ್ರೆ ಹೆಚ್ ಪಿ ವಿ ವ್ಯಾಕ್ಸಿನ್ ಅಂತ ಹೇಳ್ತೀವಿ, ಹ್ಯೂಮನ್ ಪ್ಯಾಪಿಲೋಮಾ ವ್ಯಾಕ್ಸಿನ್ ವೈರಸ್. ಇದನ್ನ ನಾವು ಮಹಿಳೆಯರಿಗೆ, ಈಗ ಅಡೋಲೆಸೆಂಟ್ ಗರ್ಲ್ಸ್ ಅಂತ ಹೇಳ್ತೀವಿ, ಅವರು ತಮ್ಮ ಮದುವೆ ಆಗಕ್ಕಿಂತ ಮುಂಚೆ ಕೊಡ್ಸ್ಕೊಳ್ಳೋದು ತುಂಬಾ ಬಹಳ ಅಗತ್ಯ.
ಹ್ಮ್
ಇದನ್ನ ಮೂರ್ ಡೋಸ್ ಹೇಳ್ತೀವಿ, zero one and six dose ಅಂತ. ಸೊ ಈ ರೀತಿ ಕೊಡ್ಸ್ಕೊಳ್ಳೋದ್ರಿಂದನೂ ನಾವು ಗರ್ಭಕೋಶದ ಕ್ಯಾನ್ಸರ್ ಅನ್ನ ತಡೆಗಟ್ಟಬಹುದು. ಮತ್ತೆ ಹೆಪಟೈಟಿಸ್ ಬಿ ಲಸಿಕೆಗಳು ಇದೆ, ಇದನ್ನು ಲಿವರ್ ಕ್ಯಾನ್ಸರ್ ನ ತಡೆಗಟ್ಟಲು ಅತಿ ಅಗತ್ಯವಾಗ್ತದೆ. ಮತ್ತೆ ಕೆಲವು ಈಗ ಅನ್ನೆಸೆಸರಿ ಹಾರ್ಮೋನಲ್ ಥೆರಪಿ ತಗೊಳ್ಳೋದು ಅದನ್ನೆಲ್ಲ ನಾವು ಅವಾಯ್ಡ್ ಮಾಡೋದು ತುಂಬಾ ನೆಸೆಸಿಟಿ ಆಗುತ್ತದೆ. ಮತ್ತೆ ಪ್ರತಿ ವರ್ಷನೂ ವೈದ್ಯಕೀಯ ತಪಾಸಣೆ ಅಂದ್ರೆ ಏನ್ ಹೇಳ್ತೀವಿ ಸ್ಕ್ರೀನಿಂಗ್ ಅನ್ನು ಮಾಡಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತದೆ.
ಹ್ಮ್. ಈ ಕ್ಯಾನ್ಸರ್ನ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅಥವಾ ಸಂಸ್ಥೆಗಳು ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿವೆ ಡಾಕ್ಟರ್?
ಈಗ ಇದನ್ನ ನಾವೇನ್ ಹೇಳ್ತೀವಿ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತೀವಿ. ಅಂದ್ರೆ ಈಗ ನಮ್ಮ ಕಮ್ಯುನಿಕೇಬಲ್ ಶೀತ ಕೆಮ್ಮು ತರ ಒಬ್ರಿಂದ ಇನ್ನೊಬ್ರಿಗೆ ತಕ್ಷಣ ಹರಡೋದಿಲ್ಲ. ಸೊ ಇದನ್ನ N C D non communicable ಅಂತೀವಿ. ಸೊ ಮುಂಚೆ ಇದಕ್ಕೆ ಒಂದು ಪ್ರೋಗ್ರಾಮ್ ಇತ್ತು, National Programme for Prevention and Control of Diabetes, Cancer and Stroke ಅಂತ. ಸೊ ಇದನ್ನ ಎಲ್ಲ ಒಟ್ಟುಗೂಡಿಸಿ ಇವಾಗ N P N C D ಅನ್ನ ಕಾರ್ಯಕ್ರಮದಡಿ ಈ ಕ್ಯಾನ್ಸರ್ನ ಇನ್ಕ್ಲೂಡ್ ಮಾಡಿದೆ. ಸೊ ಇದರಲ್ಲಿ ಮೇನ್ ಉದ್ದೇಶ ಅಂದ್ರೆ ಕ್ಯಾನ್ಸರ್ ಸ್ಕ್ರೀನಿಂಗ್, ಅಂದ್ರೆ ಗ್ರಾಮ ಮಟ್ಟದಲ್ಲೇ ನಡಿಬೇಕು ಅಂತ. ಸೊ ಈಗ ನಮ್ಮ ಪಿ ಎಚ್ ಸಿ ಇರ್ಬೋದು, ಇಲ್ಲ ನಮ್ಮ ತಾಲೂಕು ಹಾಸ್ಪಿಟಲ್ ಎಲ್ಲಾದ್ರೂ ಈ ಕ್ಯಾನ್ಸರಿಗೆ ಅಂತಾನೆ ಪ್ರತ್ಯೇಕ ಸ್ಥಳ ಇರುತ್ತೆ ಅದಕ್ಕೆ ಅಂತ ಸ್ಕ್ರೀನಿಂಗ್ ಮಾಡೋದಕ್ಕೆ. ಸೊ ನಾವು ಬೇಗ ಪತ್ತೆ ಹಚ್ಬೋದು ಅಂತ ಒಂದು. ಎರಡನೇದು ಏನ್ ಹೇಳ್ತೀವಿ, ಆಯುಷ್ಮಾನ್ ಭಾರತ್ ಅಡಿ ಉಚಿತ ಚಿಕಿತ್ಸೆ. ಈಗ ಕ್ಯಾನ್ಸರಿಗೆ ಅನ್ಕೊಂತಾರೆ ತುಂಬಾ ಖರ್ಚಾಗುತ್ತದೆ, ನನ್ ಕೈಲಿ ಅದನ್ನ ಕೊಡ್ಸಕ್ ಆಗಲ್ಲ ಅಂತ ಎಷ್ಟೋ ಜನ ಅದನ್ನ ಇದ್ರೂನು ಹಂಗೆ ಬಿಟ್ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಆಯುಷ್ಮಾನ್ ಭಾರತ್ ಏನ್ ಹೇಳ್ತೀವಿ, ಈಗ ಅದು ಹೊಸ ರೂಪದಲ್ಲಿ ಗೊಂಡಿದೆ. ಸೊ ಇದ್ರಡಿ ನಾವು ಚಿಕಿತ್ಸೆ ಪಡೆದಾದ್ರೆ ನಮಗೆ ಫ್ರೀ ಟ್ರೀಟ್ಮೆಂಟ್ ಆಗುತ್ತೆ. ಚಿಕಿತ್ಸೆ ಅಲ್ಲದಲ್ದಲೇ ನಾವು ನೆಕ್ಸ್ಟ್ ತಗೊಳ್ಳೋ ಮಾತ್ರೆ ಎಲ್ಲ ಕೂಡ ಫ್ರೀ ಆಗುತ್ತದೆ ಇದ್ರಡಿ. ಮತ್ತೆ ಮೂರನೇದೇನಂದ್ರೆ ಲಸಿಕೆಗಳು. ಈಗ ಹೆಚ್ ಪಿ ವಿ ವ್ಯಾಕ್ಸಿನ್ ಏನ್ ಹೇಳ್ತೀನಿ ಅದನ್ನ ಪ್ರತಿಯೊಬ್ರು ಪಡೆದ್ರೆ ಅದು ನಾವು ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಸೊ ಮತ್ತೆ ಬೇರೆ ಈಗ ಕ್ಯಾನ್ಸರಿಗೆ ಅಂತಾನೆ ಪ್ರತ್ಯೇಕವಾದ ಆಸ್ಪತ್ರೆಗಳಿದೆ. ಈಗ ಟಾಟಾ ಮೆಮೋರಿಯಲ್ ಆಸ್ಪತ್ರೆ ಇರ್ಬೋದು, ಇಲ್ಲ ಏಮ್ಸ್, ಇಲ್ಲ ನಮ್ಮ ಕರ್ನಾಟಕದಲ್ಲೇನೆ ಕಿದ್ವಾಯಿ ಹಾಸ್ಪಿಟಲ್ ಬೆಂಗಳೂರಲ್ಲಿ. ಈಗ ಇದು ಬರೀ ಕ್ಯಾನ್ಸರಿಗೆ ಚಿಕಿತ್ಸೆ ಕೊಡಕ್ಕೆ ಅಂತಾನೆ ಕೆಲವು ಆಸ್ಪತ್ರೆಗಳನ್ನ ತೆರೆದಿರ್ತಾರೆ. ಕೆಲವು ಸಲ ಜನಜಾಗೃತಿ ಕಾರ್ಯಕ್ರಮನೂ ಮಾಡ್ತೀವಿ. ಅಂದ್ರೆ ವಿಶ್ವ ಕ್ಯಾನ್ಸರ್ ದಿನ ಇರ್ಬೋದು, ಇಲ್ಲ ನ್ಯಾಷನಲ್ ಕ್ಯಾನ್ಸರ್ ಅವೇರ್ನೆಸ್ ಡೇ ಇರ್ಬೋದು. ಅದು ಹೇಗೆ ಅಂದ್ರೆ ಪೋಸ್ಟರು ಇಲ್ಲ ರೇಡಿಯೋ ಮುಖಾಂತರ, ಟಿವಿ ಮುಖಾಂತರ. ಈಗಾಗ್ಲೇ ನಾವು ನೋಡ್ತೀವಿ, ಈಗ ನಾವು ಯಾವುದೇ ಮೂವಿಗೆ ಹೋಗ್ಬೇಕಾದ್ರೂ ಫಸ್ಟ್ ಒಂದು ತಂಬಾಕು ಸೇವನೆಯಿಂದ ನನಗೆ ಹೇಗಾಯ್ತು ಹೀಗಾಯ್ತು ಅಂತ ಒಂದು ಕ್ಲಿಪ್ ಆಡ್ ಬರುತ್ತೆ, ಅದನ್ನ ನಾವು ಪ್ರತಿಯೊಬ್ಬರೂ ನೋಡ್ತೀವಿ. ಸೊ ಆ ರೀತಿ ಅದೊಂಥರ ಜಾಗೃತಿ ಮೂಡ್ಸೋದಕ್ಕೆ ಟಿವಿಯಲ್ಲಿ ಅದು ಮಾಡೋದ್ರಿಂದ ಜನರಿಗೆ ಅವೇರ್ನೆಸ್ ಅಂತ ಬರುತ್ತದೆ.
ಡಾಕ್ಟರ್ ಸ್ವಾತಿ, ಕೊನೆಯದಾಗಿ ಕೇಳೋದಾದ್ರೆ ಈ ವಿಶ್ವ ಕ್ಯಾನ್ಸರ್ ದಿನದ ಸಲುವಾಗಿ ನೀವು ಸಾಮಾನ್ಯ ಜನರಿಗೆ ಏನು ಸಂದೇಶ ನೀಡ್ತೀರಾ?
ಸೊ ಸಾಮಾನ್ಯ ಜನರಿಗೆ ನಾವು ಹೇಳೋದಾದ್ರೆ ಈ ಕ್ಯಾನ್ಸರ್ ತಪ್ಪಿಸಲು ಖಂಡಿತ ಸಾಧ್ಯ, ಇದನ್ನ ಭಯ ಪಡಬಾರ್ದು. ಇದಕ್ಕೆ ಜಾಗೃತಿ ತುಂಬಾ ಅಗತ್ಯವಾಗ್ತದೆ. ಮುಖ್ಯ ಏನಂದ್ರೆ ನಮ್ಮ ಜೀವನ ಶೈಲಿಯಲ್ಲಿ ಆರೋಗ್ಯಕರವಾದ ಆಹಾರ ತಗೋಬೇಕು, ವ್ಯಾಯಾಮ ಮಾಡ್ಬೇಕು, ಮತ್ತೆ ತಂಬಾಕು ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬೇಕಾಗುತ್ತದೆ. ಮತ್ತೆ ನಿಯಮಿತವಾಗಿ ವೈದ್ಯಕೀಯ ತಪಾಸಣೆ ಅದು ತುಂಬಾ ಅಗತ್ಯ. ಮತ್ತೆ ಯಾವುದೇ ರೀತಿ ಲಕ್ಷಣ ಕಂಡು ಬಂದ್ರೆ ನಾವು ವೈದ್ಯರನ್ನು ಸಂಪರ್ಕಿಸಬೇಕು.
ಸೊ ಕ್ಯಾನ್ಸರ್ ಪತ್ತೆ ಆದರೂ ಅದನ್ನ ನಂಬಿಕೆ ಕಳ್ಕೊಬೇಡಿ, ಏನೋ ಆಯ್ತು ಅಂತ. ಖಂಡಿತ ಅದಕ್ಕೆ ಚಿಕಿತ್ಸೆ ಇದ್ದೇ ಇದೆ. ಸೊ ನಮಗೆ ಭವಿಷ್ಯ ಇದ್ದೇ ಇದೆ.
ಡಾಕ್ಟರ್ ಸ್ವಾತಿ ಹೆಜ್ಜೆ ಅವರೇ, ವಿಶ್ವ ಕ್ಯಾನ್ಸರ್ ದಿನದ ಬಗ್ಗೆ ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.
ವಿಶ್ವ ಕ್ಯಾನ್ಸರ್ ದಿನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಸ್ವಾತಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.